ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಹಾಂ ಸರ್, ಇದು ಫೋಟೋ ಕಳಿಸ್ಕೊಟ್ಟಿದ್ರಲ್ಲ ನಮಗೆ, ಮಾರುತಿ ಸುಜುಕಿ ಸ್ವಿಫ್ಟ್ ರೆಡ್ ಕಲರು ಸೇಲ್ಗಿದೆ ಅಂತ.
ಹೌದು.
ಮಾಡಲ್ ಏನೈತ್ರಿ sir?
Sir, two thousand five ಅದು.
ಎರಡು ಸಾವಿರದ ಐದು ಮಾಡಲ್ ಐತ್ರಿ?
ಹೌದು.
ಓಕೆ, ಓನರ್ ಸರ್ ಗಾಡಿಗೆ?
ಐದು ಓನರ್ ಆಗಿದೆ.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಒಂದು ಲಕ್ಷದ ಎಂಟು ಸಾವಿರ ಆಗಿದೆ.
ಓಕೆ, ಅಂದರೆ ಮೀಟ್ರ್ ಎಲ್ಲ ಬಂದಾಗಿ ಮತ್ತೆ ಚಾಲ್ತಿ ಆಗಿದೆಯಾ?
ಹೌದು, ಇಲ್ಲ ಇಲ್ಲ, ರನ್ನಿಂಗ್ ಇದೆ ಸರ್. ಒಂದು ಯಾವುದು ಮಾಡಿಲ್ಲ, ಒರ್ಜಿನಲ್ ರೀಡಿಂಗು ತೊಂಬತ್ತೈದು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ಕಿಲೋಮೀಟ್ರ್ ಓಡಿದೆ ಗಾಡಿ.
ಅಷ್ಟೇ ಓಡಿದೆ ಸರ್? ಯಾಕಂದ್ರೆ ಇಪ್ಪತ್ತು ವರ್ಷ ಓಲ್ಡ್ ಗಾಡಿ ಇದು.
ಹೌದು, ಏನು ಕೆ ಜಂಪ್ ಇಲ್ಲ, ಒರ್ಜಿನಲ್ ಗಾಡಿ sir, kilometre genuine kilometre.
Okay okay, tyre percentage ಎಷ್ಟಿದೆ ಸರ್?
ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಹೌದಾ?
ಹ್ಞೂ.
ಓಕೆ, ಗಾಡಿ engine condition, body condition?
Sir, ಚೆನ್ನಾಗಿದೆ. ಒಂದು ರೌಂಡ್ ಫುಲ್ ಪೇಂಟ್ ಮಾಡಿಸಿದ್ದೀವಿ.
ಪೇಂಟ್ ಆಗಿದೆಯಾ ಗಾಡಿಗೆ?
ಹೌದು, ಪೇಂಟ್ ಆಗಿದೆ.
ಓಕೆ, ಪೇಂಟ್ ಒಂದು ಬಿಟ್ಟರೆ ಮತ್ತು ಗಾಡಿ ಆಕ್ಸಿಡೆಂಟು ಮತ್ತು ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಸಣ್ಣ ಪುಟ್ಟ ಮನೆ ಕೆಲಸ ಗಾಡಿ ಒಳಗೆ ಏನು ಇಟ್ಟಿದೆ ಸರ್?
ಏನಿಲ್ಲ ಸರ್.
ಇವತ್ತು ಒಂದು ವಾರ ಆರಾಮಾಗಿ ಓಡಿಸ್ಕೋಬೋದಾ, ಏನೂ ಖರ್ಚು ಮಾಡಲಾರ್ದೆ?
ಹೌದು ಸರ್, ಹೌದು.
ಓಕೆ ಸರ್, ಮೈಲೇಜಲ್ಲಿ ಏನು ಬರುತ್ತೆ ಸರ್?
ಇಪ್ಪತ್ತು ಬರುತ್ತೆ ಸರ್.
ಇಪ್ಪತ್ತು ತನಕ ಡೀಸೆಲ್ ರೆಂಟು?
ಹೌದು, ಇಪ್ಪತ್ತು ಬರುತ್ತೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಾ, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ರನ್ನಿಂಗ್ ಇದೆ, ಎಂಟು ತಿಂಗಳ ತನಕ ರನ್ನಿಂಗ್ ಇದೆ ಸರ್. ಎಂಟನೇ ತಿಂಗಳ ತನಕ ಇದೆ, ಆಗಸ್ಟ್ ತನಕ ಇದೆ.
ಓಕೆ, ವೈಟ್ ಬೋರ್ಡಾ ಸರ್ ಇದು?
ವೈಟ್ ಬೋರ್ಡ್, ಹೌದು.
ಓಕೆ, ಇಂಟೀರಿಯರ್ ಎಲ್ಲ ಏನು ಬರುತ್ತೆ?
ಸರ್, ನಿಮಗೆ power window, power steering, A C.
ಹಾಂ, ಪವರ್ ವಿಂಡೋ ಫ್ರಂಟ್ ಡೋರ್ ಅಷ್ಟೇ ಸರ್ ಇದು?
ಇಲ್ಲ, ನಾಲ್ಕು ಬರುತ್ತೆ. ವಿ ಎಕ್ಸ್ I ಈಗ ನಾಲ್ಕು ಪವರ್ ವಿಂಡೋ ಬರುತ್ತೆ.
ನಾಲ್ಕು ನಾಲ್ಕು ಬರುತ್ತಾ?
ಹೌದು.
Okay, A C work, power window ಎಲ್ಲ ಕರೆಕ್ಟಲ್ಲೇ ಇರೋದು, ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ ಗಾಡಿ ಒಳಗೆ.
ಹೌದು.
ಓಕೆ ಸರ್, ರೇಟ್ ಏನು ಹೇಳ್ತಾ ಇದ್ದೀರಾ?
ಸರ್, ಒಂದು ಐವತ್ತೈದು ಹೇಳ್ತಾ ಇದ್ದೀನಿ.
ಒಂದು ಲಕ್ಷದ ಐವತ್ತೈದು ಸಾವಿರ?
ಹೌದು.
ಎರಡು ಸಾವಿರದ ಐದು ಮಾಡಲು, ಐದು ಓನರ್ ಆಗಿದ್ದಾರೆ.
ಹೌದು.
ಓಕೆ ಸರ್, ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದೀರಾ?
ಇಲ್ಲ ಸರ್, ಎಲ್ಲ ನೀಟಾಗಿ ಪೇಂಟು ಗಿಂಟು ಎಲ್ಲ ಮಾಡಿಸಿದ್ದೀವಿ, ನೀಟಾಗಿದೆ ಗಾಡಿ. ನಂಬರ್ ಫ್ಯಾನ್ಸಿ ನಂಬರ್ ಅದು.
ಹಾಂ ಹಾಂ ಓಕೆ, ಒಂದು ಲಕ್ಷದ
ಐವತ್ತೈದು.
ಓಕೆ ಸರ್, ನೆಗೆಶ್ಬಲ್ ಏನಿರುತ್ತೆ?
ಒಂದು ನಲ್ವತ್ತೈದು ಕೊಡ್ತೀನಿ ಸರ್ ನಿಮಗೆ.
ಒಂದು ನಲವತ್ತೈದಕ್ಕೆ?
ಹ್ಞೂ, ನಿಮಗೆ ಸ್ಯಾಂಟ್ರೋ ಬರೋಲ್ಲ, ಒಳ್ಳೆ ಸ್ಪೇಸ್ ಗಾಡಿ ಸ್ವಿಫ್ಟು.
ಓಕೆ, ಹತ್ತು ಹಾಂ.
ಜಮಾನ್ದಲ್ಲಿ ಒಳ್ಳೆ ಫೇಮಸ್ ಗಾಡಿ ಇವೆಲ್ಲ ಸ್ವಿಫ್ಟ್.
ಓಕೆ ಸರ್, ಇವಾಗ ತೊಗೊಂಡ್ರೆ ಏನು ಕೆಲಸ ಇಲ್ಲ ಅಲ್ಲ ರೀ ಸರ್ ಒಂದು ರೂಪಾಯಿದಷ್ಟು?
ಏನು ಮಾಡೋಂಗಿಲ್ಲ, ತಗೊಳ್ಳಿ, ತೊಗೊಂಡು ಓಡಿಸ್ತಾ ಇರೋದಷ್ಟೇ ಅವರು. ಎಂಟನೇ ತಿಂಗ್ಳಿಗೆ ಎಫ್ ಸಿ ಕ್ಲೋಸ್ ಆಗುತ್ತೆ.
ಹಾಂ.
ಆಮೇಲೆ ಏಳು ಸಾವಿರ ಕೊಟ್ಟು ಎಫ್ ಸಿ ಮಾಡಿಸ್ಕೊಂಡ್ರು ಅಂದರೆ ಮುಗೀತು, ಆರಾಮಾಗಿ ಓಡಿಸ್ಕೋಬೋದು.
ಓಕೆ ಸರ್, ಇವಾಗ ಒಂದು ಲಕ್ಷದ ನಲ್ವತ್ತೈದು ಸಾವಿರಕ್ಕೆ ಕೊಡ್ತೀರಾ. ಇವಾಗ ಬಂದರೆ ಇನ್ನೊಂದು ಐದು ಸಾವಿರ ಹೆಚ್ಚು ಕಡಿಮೆ ಆಗುತ್ತಾ?
ಇಲ್ಲ ಸರ್, ಫೈನಲ್ ಟು ಫೈನಲ್ ನಲ್ವತ್ತೈದು ಸಾವಿರ, ಅದು ಒಂದು ನಲ್ವತ್ತೈದು.
ಫೈನಲ್ ರೇಟಾ ಅದು?
ಹೌದು.
ಓಕೆ ಸರ್, ಗಾಡಿ ಇರೋದು ಲೊಕೇಶನು?
ಸರ್, ನಿಮ್ಮ J P Nagar.
Okay sir, ಇದು ಬೆಂಗಳೂರಾ?
ಹೌದು, Bengaluru J P Nagar.
Okay, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್, ಹೌದು.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಸ್ವಲ್ಪ ನೋಡಿ ಕೊಡಿ sir.
Okay sir, okay.
Okay, thank you sir.